ನಮಸ್ಕಾರ. ನಾವು ಗಣಿತದ ಒಂದು ಚಿಕ್ಕ ಚಟುವಟಿಕೆ ಮಾಡ್ತಿದ್ದೇವೆ. ಇಲ್ಲಿ ನೋಡ್ಬೋದು, ನಾವು ಎರಡು ಪೆನ್ ತಗೊಂಡಿಟ್ಟಾಗ ಸರಳ ರೇಖೆ ಹಾಗೂ 180 ಡಿಗ್ರಿ 180 ಡಿಗ್ರಿ ಆಗುತ್ತದೆ, ಸಮಕೋನಗಳಾಗುತ್ತವೆ. ಹಾಗೂ ನಾವು ಇನ್ನೂ ಎರಡು ಪೆನ್ ತಗೊಂಡಿಟ್ಟಾಗ
ಲಂಬಕೋನಗಳಾಗುತ್ತವೆ ಹಾಗೂ 90 ಡಿಗ್ರಿ ಡಿಗ್ರಿ ಆಗುತ್ತದೆ.
ಇನ್ನು ನಾವು
ನಾಲ್ಕು ಪೆನ್ನು ಇಟ್ಟಾಗ 45 ಡಿಗ್ರಿ 45 ಡಿಗ್ರಿ ಆಗುತ್ತದೆ. ಹಾಗೂ ಇನ್ನ
ಎಂಟು ಪೆನ್ ಇಟ್ಟಾಗ
ಅಳತೆ ಏನಾಯಿತು?
22.5 ಡಿಗ್ರಿ 22.5 ಡಿಗ್ರಿ ಆಗುತ್ತದೆ.
ಎರಡು ಪೆನ್ ಇಟ್ಟಾಗ ಕೋನದ ಅಳತೆ ಎಷ್ಟಿತ್ತು?
180 ಡಿಗ್ರಿ.
ನಾಲ್ಕು ಪೆನ್ ಇಟ್ಟಾಗ ಕೋನದ ಅಳತೆ ಎಷ್ಟಿತ್ತು?
90 ಡಿಗ್ರಿ.
ಎಂಟು ಪೆನ್ ಇಟ್ಟಾಗ ಕೋನದ ಅಳತೆ ಎಷ್ಟಿತ್ತು?
45 ಡಿಗ್ರಿ 45 ಡಿಗ್ರಿ.
16 ಪೆನ್
ಇಟ್ಟಾಗ ಕೋನದ ಅಳತೆ ಎಷ್ಟಿತ್ತು?
22.5 ಡಿಗ್ರಿ.
ಹಾಗೆ ಇಲ್ಲಿ ಪೆನ್ನುಗಳ ಸಂಖ್ಯೆ ಜಾಸ್ತಿ ಆದಂಗೆಲ್ಲ
ಕೋನದ ಅಳತೆ
ಕಡಿಮೆ ಆಗುತ್ತದೆ.
ಹಾಗೆ ನಾವು ಇದನ್ನು ವಿಲೋಮ ಅನುಪಾತ ಎಂದು ಕರೆಯುತ್ತೇವೆ. ಧನ್ಯವಾದಗಳು.